ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಹಿರೇಹೊನ್ನಳ್ಳಿ ಗ್ರಾಮದಲ್ಲಿ ಬುಧವಾರ ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೂ ಶಾಸಕರಾದ ಸಂತೋಷ್ ಲಾಡ್ ಅವರ ಫೌಂಡೇಶನ್ ವತಿಯಿಂದ ಪ್ರತಿ ವರ್ಷದಂತೆಯೇ ಈ ವರ್ಷವೂ ಕೂಡ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಫಲಿತಾಂಶವನ್ನು ಪಡೆದು ವಿದ್ಯಾರ್ಥಿಗಳ ಮುಂದಿನ ಭವಿಷ್ಯಕ್ಕಾಗಿ ಅವರಿಗೆ ಸಾಕಷ್ಟು ನುರಿತ ಶಿಕ್ಷಕರಿಂದ ತಯಾರಿಸಿದ ಆಲ್ ಇನ್ ಒನ್ ಎಂಬ ಪುಸ್ತಕವನ್ನು ಈ ವರ್ಷವೂ ಕೂಡ ಹಿರೇಹೊನ್ನಳ್ಳಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಗೆ ಮತ್ತು ವೀರರಾಣಿ ಕಿತ್ತೂರು ಚೆನ್ನಮ್ಮ ವಸತಿ ಶಾಲೆಯಲ್ಲಿ ಪುಸ್ತಕವನ್ನು ಸಚಿವರ ಆಪ್ತ ಕಾರ್ಯದರ್ಶಿ ಸೋಮಶೇಖರ್ ಬೆನ್ನೂರ್ ಸಾರಥ್ಯದಲ್ಲಿ ಮತ್ತು ಎಸ್ಡಿಎಂಸಿ ಅಧ್ಯಕ್ಷರ ನಿಂಗಪ್ಪ ಬೆಳ್ಳಿವಾಲಿ, ಪ್ರಭು ರಾಮನಾಳ್, ದ್ಯಾಮಣ್ಣ ಬಡಿಗೇರ್, ಸಹದೇವಪ್ಪ ದನಿಗೊಂಡ, ಬಸವರಾಜ್ ದಾಸನಕೊಪ್ಪ, ಮಾದೇವ ಜಮ್ಮಿಹಾಳ್, ಸದಾಶಿವ ರಾಮನಾಳ್, ಪ್ರಭುಲಿಂಗ ರಂಗಾಪುರ್, ಶಂಕರ್ಲಿಂಗ ಹೊಸಮನಿ, ನಾಗಪ್ಪ ತಳವಾರ್, ಬಸವರಾಜ್ ಮಾದಿ, ಶಂಕರಲಿಂಗ ದಾಸನಕೊಪ್ಪ, ಪರಶುರಾಮ ವಡ್ಡರ್, ಪ್ರವೀಣ್ ಯಲಿವಾರ್ ಸೇರಿದಂತೆ ಪ್ರಾಂಶುಪಾಲರು, ಶಿಕ್ಷಕ ಶಿಕ್ಷಕಿಯರು, ವಿದ್ಯಾರ್ಥಿಗಳು, ಗ್ರಾಮದ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಪ್ರಮುಖ ಗುರು ಹಿರಿಯರಿಂದ ಪುಸ್ತಕವನ್ನು ವಿದ್ಯಾರ್ಥಿಗಳಿಗೆ ವಿತರಿಸಲಾಯಿತು.
ಸಂತೋಷ್ ಲಾಡ್ ಅವರಿಗೆ, ಸಂತೋಷ್ ಲಾಡ್ ಅವರಿಗೆ.
ಹೆಸರು ಸುಪ್ರೀತಾ ಮುಲ್ಗಿ ಪಾಟೀಲ್. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಕಿತ್ತೂರಾಣಿ ಚೆನ್ನಮ್ಮ ವಸತಿ ಶಾಲೆ, ಹಿರೇಹೊನ್ನಳ್ಳಿ, ಕಲಘಟಗಿ ತಾಲೂಕು, ಧಾರವಾಡ ಜಿಲ್ಲೆ ಇಂದ ಮಾತಾಡುತ್ತಿದ್ದೇನೆ. ಇಂದು ನಮಗೆ ನಮ್ಮ ಪರೀಕ್ಷೆಯಲ್ಲಿ ಉತ್ತಮ ಅಂಕವನ್ನು ಪಡೆಯಲು ನಮಗೆ ಲಾಡ್ ಫೌಂಡೇಶನ್ ವತಿಯಿಂದ ಒಂದು ಒಳ್ಳೆಯ ಗೈಡ್ ಪುಸ್ತಕವನ್ನು ನೀಡಿದ್ದಾರೆ. ಇದರಿಂದ ನಾವು ಒಳ್ಳೆಯ ರೀತಿಯ ಅಭ್ಯಾಸವನ್ನು ಮಾಡಿ ಉತ್ತಮ ಅಂಕಗಳನ್ನು ಗಳಿಸುತ್ತೇವೆ ಎಂದು ಭರವಸೆ ನೀಡುತ್ತೇನೆ. ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರತೀಕ್ಷಾ ಸುತ್ಪಟ್ಟಿ. ನಾನು ಕಿತ್ತೂರಾಣಿ ಚೆನ್ನಮ್ಮ ವಸತಿ ಶಾಲೆ ಹಿರೇಹೊನ್ನಳ್ಳಿಯಲ್ಲಿ ಓದುತ್ತಿದ್ದೇನೆ. ಶ್ರೀಮಾನ್ಯ ಕಾರ್ಮಿಕ ಸಚಿವರು ಹಾಗೂ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಸಂತೋಷ್ ಲಾಡ್ ಸರ್ ಕಡೆಯಿಂದ ನಮಗೆ ಉತ್ತಮವಾದ ಸನ್ಸ್ಟಾರ್ ಎಕ್ಸಾಮ್ ಪಾರ್ಟ್ನರ್ ಎನ್ನುವ ಒಂದು ಆಲ್ ಇನ್ ಒನ್ ಗೈಡನ್ನು ನೀಡಿದ್ದಾರೆ. ಇದರಿಂದ ನಾವು ಚೆನ್ನಾಗಿ ಓದಿ ಚೆನ್ನಾಗಿ ಅಂಕವನ್ನು ಪಡೆಯುತ್ತೇವೆ ಎಂದು ಭರವಸೆ ನೀಡುತ್ತೇನೆ. ಧನ್ಯವಾದ.
ಬುನಾದಿಗೆ ಒಂದು ಒಳ್ಳೆಯ ಒಂದು ತಾವು ಈ ಅಭ್ಯಾಸ ಮಾಡಿ ಇದರಲ್ಲಿ ಒಂದು ಪಾಸ್ ಆಗಿ ತಾವು ಒಂದು ಯಶಸ್ವಿಯಾಗಿ ನೀವು ಒಂದು ಊರಿನ ಕೀರ್ತಿ ತರಲಿ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.